ಕೆಲಸ ಇತ್ತು ನಿನ್ನೆನೇ, ಹೇಳಿದ್ರು ಓನರ್ ಬಾ ಬೇಗ ಅಂತ. ಅದಕ್ಕೆ ಆರು ಗಂಟೆಗೆ ಎದ್ದು ಫೋನ್ ಮಾಡಿದೆ, ಎಷ್ಟೊತ್ತಿಗೆ ಬರಲಿ ಅಂತ. ಅವರಿದ್ದರು ಏಳು ಗಂಟೆ ಅಷ್ಟೊತ್ತಿಗೆ ಬಾ ಅಂದರು. ಸರಿ ಆಯ್ತು ಅಂತ ನಮ್ಮ ಹುಡುಗಂಗೆ ಫೋನ್ ಮಾಡಿದೆ, ಬರೋಕ್ಕೆ ಕೇಳಿದೆ. ಯಾಕಂದರೆ ಟ್ಯಾಕ್ಟ್ರಿ ಹೊಡಿಯೋರು ಯಾರೂ ಇಲ್ಲ, ಅವ್ನು ಲೋಡಿಂಗ್ ಮಾಡ್ತಾನೆ, ನಾನು ಟ್ಯಾಕ್ಟ್ರಿ ಹೊಡಿತೀನಿ. ಅದರಲ್ಲೇ ಒಂದು ವಿಷಯ ಹೇಳಿದರು. ಆ ವಿಷಯ ಏನು ಅಂತ ಈಗ ಹೇಳಲ್ಲ, ಅಲ್ಲಿಗೆ ಹೋಗಿ ಮ್ಯಾಟ್ರ್ ಏನಂತ ಹೇಳ್ತೀನಿ, ಆಯಿತಾ? ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತಾಗುತ್ತೆ. ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಣ್ಣ? ನಮಸ್ಕಾರ ಕಣ.
ಅಪ್ಪ ಅಪ್ಪ ನಿನ್ನೆ ನೆಂಚ್ಕಂದ್ರೆ ರೋಡಲ್ಲಿ ನೋಡ, ಹೆಂಚ್ಗಳು ರೋಡಲ್ಲಿ.
ಎಲ್ಲಿ ಇಲ್ಲಿಗ? ನೀವೆಲ್ಲಿದ್ರಿ?
ಸೊಮ್ಮಿಲ್ಲ ಮಗ ನಾನು ಇಲ್ಲಿ ಇಲ್ಲಿಗೆ ಸುಮ್ಮನೆ ಮೊಬೈಲ್ ಅಡ್ಡಾಡ್ತೀನಿ, ಅಡ್ಡಾಡೋದು. ಆಮೇಲೆ ಯಾಕೆ ಬಂದಾಕ್ತಿ ಮಗ ನೀ?
ಎಲ್ಲ ಬಂದಿದ್ದು? ಏಯ್
ಬಾಯಿ ಹೆಜ್ಜೆ ತೋರಿಸ್ತೀನಿ ನೋಡಲ್ಲ, ಹೆಜ್ಜೆ ನೋಡು ಫಸ್ಟ್.
ಎಲ್ಲ ಈ ಕಡೆ ಬಾ. ಇಲ್ಲಿಂದ ಯಾರು ಇರೋದಾ?
ಅಲ್ಲ, ಆ ಕಡೆ ಹೆಜ್ಜೆ ನೋಡು, ಅಲ್ಲಿ ತೊಟ್ಟಿ ಮೇಲೆ ಬಾಯ್ ತೋರಿಸ್ತೀನಿ.
ಎಲ್ಲೈತೆ
ಅಲ್ಲಿ ಶೀಟ್ ಮಾಡಿ ನೋಡು.
ಎಲ್ಲೈತೆ ಶೀಟ್ ಮೇಲೆ?
ಹ್ಮ್ ಗಟ್ರಲ್ಲಿ ಗಟ್ರದು ಈ ನನ್ನ ಮಗ ಅಣ್ಣಗೆ ಇದೇ ಇಲ್ಲ. ಮೀಟ್ರ್ ಆಫ್ ಕಣ ನನಗೆ.
ಇಲ್ಲಿಂದ ಅಲ್ಲಿಗೆ ಹಾರಿರೋದು, ಮತ್ತೆ ಹಂಗೆ ಹಾರಿರೋದು.
ಡಿಂಗ್ರಿ ಡಿಂಗ್ರಿ ಅಂತ ನೀ ಎತ್ತಿ ಎದ್ದೇಳಂಗಿಲ್ಲೋ.
ಹಾಂ ಹಾರ್ ಜೀವ ಒಂದೇ ಸಲ ತಣ್ಣಗಾಗ್ಬಿಟ್ಟೈತಿ ನಿನಗೆ.
ನಾಯಿ ಏನ್ ಮಾಡಿದ್ರೆ ಬಿಡ್ಕೊಡ್ತಿಲ್ಲ ಅವ ನಾಯಿ ಕಟ್ಟಾಕ್ ನಿನ್ನ ಉಣ್ಣಕಂತಿ. ಆ ತಣ್ಣಗಲ್ಲ ನಮ್ ತಾಣಗು ಬೈಟ ನನಗೆ ಬಿಡಬಲ್ಲ ಆಕಿಗೆ ಡೈರೆಕ್ಟ್ ಹೋಗಿ ನೋಡಿ.
ಕೇಳಿದ್ರಲ್ಲ ಚಿರತೆ ಅಟ್ಯಾಕ್ ಮಾಡಿತ್ತು ಅಂತ, ಇದೇ ಮ್ಯಾಟ್ರು. ಏನಪ್ಪ ಅಂದ್ರೆ ತೋಟದ ಮನೆಗೆ ಸ್ವಲ್ಪ ಇರೋರೆಲ್ಲ ಸ್ವಲ್ಪ ಹುಷಾರಾಗಿರ್ರಿ, ತುಂಬ ಜಾಗ್ರತೆಯಿಂದ ಇರ್ರಿ. ಯಾಕಂದರೆ ಗೊತ್ತಲ್ಲ, ಚಿರತೆಗಳು, ಹುಲಿ, ಸಿಂಹಗಳು ಎಲ್ಲ ಅಟ್ಯಾಕ್ ಮಾಡ್ರಿ ಏನು ಮಾಡ್ತೀರಾ? ಅದಕ್ಕೆ ಹೇಳೋದು, ಸ್ವಲ್ಪ ಸೇಫ್ಟಿಯಾಗಿದ್ದರೆ ಮಾತ್ರ ತೋಟದ ಮನೆಗಿರಿ, ಇಲ್ಲಾಂದ್ರೆ ಇರೋಕೆ ಹೋಗ್ಬೇಡ್ರಿ. ಮತ್ತು ಇನ್ನೇನು ಕೆಲ್ಸಕ್ಕೆ ಹೋಗೋಣ ಬನ್ನಿ. ಇದೊಂದು ಸಾಕು. ಈ ಜೆ ಸಿ ಬಿ ಇಂದ ಟ್ಯಾಕ್ರಿಗಳು ಹೋಗ್ತಿದ್ರೆ ಅದ್ರ ಮಜಾನೇ ಬೇರೆ ಗುರು. ಈ ಜೆ ಸಿ ಬಿ ಇಂದ ಟ್ಯಾಕ್ರಿ ಹೋಗ್ತಿದ್ರೆ ಒಂದ್ ಸಾಂಗ್ ನೆನ್ಪು ಬರುತ್ತೆ, ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ ಚಿನ್ನ ಅಂತ ಸಾಂಗ್ ನೆನಪಾಗುತ್ತೆ ಗುರು. ಆದ್ರೂ ಈ ಲೋಡಿಂಗ್ ಇದ್ದಾಗ ಈ ಜೆ ಸಿ ಬಿ ಟ್ಯಾಕ್ರಿಗಳು ಹೋಗ್ತಾ ಇದ್ರೆ ಅದ್ರ ಗತ್ತೆ ಬೇರೆ ಗುರು. ರಾಜ ನಾಡ ರಾಜ ಮುಂದೆ ಹೋಗ್ತಾ ಇದ್ರೆ ಮಂತ್ರಿಗಳು ಮತ್ತೆ ಸೈನಿಕರು ಎಲ್ಲ ಹಿಂದೆ ಬಂದಂಗೆ ಒಂದು ಫೀಲ್ ಇರ್ತತೆ ಅಲ್ವಾ? ಈ ಕೆಲವ್ರಿಗೆ ಹೆಂಗಾಗಿರುತ್ತೆ ಅಂದ್ರೆ, ಈ ಲೋಡಿಂಗ್ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಅಂತರಿಗೆ ಪಾರ್ಟಿ ಕೆಲಸ ಸಿಕ್ಕಿದ್ರೆ ಸಾಕಪ್ಪ, ಹೆಂಗ ಒಂಚೂರು ರೆಸ್ಟ್ ಸಿಗುತ್ತೆ, ಒಂದು ಅರ್ಧ ಗಂಟೆ ಒಂದ್ ಗಂಟೆ ರೆಸ್ಟ್ ಮಾಡ್ಬೋದು, ಲೋಡಿಂಗ್ ಇದ್ದಾಗ ರೆಸ್ಟೇ ಇರಲ್ಲ ಅಂತ ಕೆಲವರು ಪಾರ್ಟಿ ಕೆಲಸ ಸಿಕ್ಕಿದ್ರೆ ಸಾಕು ಅಂತಾರೆ. ಇನ್ ಕೆಲವರು ಪಾರ್ಟಿ ಕೆಲಸ ಮಾಡಿ ಮಾಡಿ ಬೇಜಾರಾಗಿರುತ್ತಾ, ಮಧ್ಯಾಹ್ನ ಯಾವ ಪಾರ್ಟಿ ಕೆಲಸ ಮಾಡ್ತಾನೆ ಗುರು, ಲೋಡಿಂಗ್ ಸಿಕ್ಕಿದ್ರೆ ಸಾಕು ಅಂತಾರೆ. ಆ ಥರನೂ ಇರ್ತಾರೆ. ಯಾಕೆಂದ್ರೆ ಒಂದೇ ಥರ ಕೆಲಸ ಮಾಡ್ತಿದ್ರೆ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ಪ್ರತಿಯೊಂದು ಕೆಲಸ ಮಾಡ್ತಿರ್ಬೇಕು ಅಲ್ವಾ? ಪಾರ್ಟಿ ಇನ್ನೂ ಬಂದಿಲ್ಲ. ನಮ್ಮ ಹುಡುಗ ನೋಡಿ ಎಲ್ಲಿ ಕೂತಿದ್ದಾನೆ ಬಾನೆಟ್ ಮೇಲೆ. ಇಳಿಯಲೇ, ಬಾನೆಟ್ ಮೇಲೆ ಕೂತ್ಕೊಂತಾರೆ. ಏನು ಮಾಡೋಕ್ಕಾಗಲ್ಲ, ಕೆಲ್ಸಕ್ಕೆ ಬಂದ್ಮೇಲೆ ಎಲ್ಲ ಒಂದೇ ಸಮಕ್ಕಿರಲ್ಲ ಗುರು, ಕಾಯ್ಬೇಕು, ಕಾದ್ಬಿಟ್ಟು ಕೆಲಸ ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ. ಏನಂತೀರ?
ಬಾರ್ಸದ ಅಣ್ಣ ಎಲ್ಲ ಹೋತವ. ಏ, ವಿಡಿಯೋ ಮಾಡ್ಬೇಡ ಪುಣ್ಯಾತ್ಮ.
ಯಾಕ ಎತ್ತ
ಆಗಲ್ಲ ಅನ್ಕೊಂಡಿದ್ದ.
ಏನೋ ಕಾಣಲ್ಲ ಅನ್ಕೊಂಡಿದ್ದಿ.
ಅಂದ್ರೆ ಕಾಣಲ್ಲ, ಏನ್ ಮಾಡ್ತೀಯ?
ಅಪ್ಪ ಏನು ಗುರು ಇದು, ಗೇರ್ ಸೀದಾ ತೊಡೆಗೆ ಹೊಡಿತತೆ. ದಪ್ಪ ಇರೋರು ಡ್ರೈವಿಂಗ್ ಮಾಡೋದು ಕಷ್ಟ ಮಹೇಂದ್ರ ಗಾಡಿಗಳು. ಹ್ಞೂ ಸ್ಟೇರಿಂಗ್ ಬೇರೆ ಹೊಟ್ಟೆ ಹೊಡಿತು. ಮಹೇಂದ್ರ ಸಾಕಪ್ಪ ನೀನು ಸಾವಾಸ, ನೀನು ಬೇಡ, ನಮ್ದು ಅಲ್ಲಿ ಟ್ಯಾಕ್ರಿ ಐತೆ, ತಗೊಂಡು ಹೋಗ್ತೀನಿ.
ಇನ್ನೇನು ಊಟ ಆಯಿತು, ಗಾಡಿ ಚಲೋ ಮಾಡೋದೆ. ದಯವಿಟ್ಟು ಆದಷ್ಟು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಜೆ ಸಿ ಬಿ ಲವರ್ ಕನ್ನಡಿಗನ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಕನ್ನಡಿಗರಲ್ಲೂ ನಾವು ಬೆಳೆಯಬೇಕು. ನೀವು ಕೂಡ ಬೆಳೀರಿ, ಆದಷ್ಟು ವೀಡಿಯೋ ಮಾಡಾಕ್ರಿ ಫ್ರೀ ಇದ್ದಾಗ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಡಿಯೋ ಎಲ್ಲ ಮಾಡಾಕ್ತಿದ್ದೀನಿ, ದಯವಿಟ್ಟು ನಿಮ್ಮ ಸಪೋರ್ಟು ಯೂಟ್ಯೂಬಲ್ಲೂ ಕೂಡ ಇರಲಿ. ಇನ್ಸ್ಟಾಗ್ರಾಮಲ್ಲಿ ತುಂಬ ಸಪೋರ್ಟ್ ಇದೆ, ನನಗೂ ಗೊತ್ತು. ನಿಮ್ಮಿಂದ ಎಲ್ಲ ನಾನು, ನೀವು ಇಲ್ದಲೇ ಏನೂ ಇಲ್ಲ. ನಾನು ಕಾಲು ಭಾಗ ಕೆಲಸ ಮುಗ್ದೈತೆ, ಇನ್ನು ಮುಕ್ಕಾಲು ಭಾಗ ಇನ್ನು ಮುಕ್ಕಾಲು ಭಾಗ ಮುಗ್ಸೋದೈತೆ. ಸದ್ಯಕ್ಕೆ ಇವತ್ತಿನ ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಯಾಕೆ ಅಂದರೆ ಅವರು ಭಾನುವಾರ ಅಷ್ಟೇ ರಜೆ ಸಿಗೋದು, ಇನ್ನು ಮಿಕ್ಕಿದ ದಿನ ಎಲ್ಲ ರಜೆ ಸಿಗೋಲ್ಲ. ನೆಕ್ಸ್ಟ್ ವೀಕೆ ನಾನು ಸಿಗೋದು. ಆದಷ್ಟು ವೀಡಿಯೋ ನೋಡಿರಿ, ಹೆಂಗೆಲ್ಲ ಕೆಲಸ ಆಗಿದೆ ಏನು ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಕೆಲಸ ಮುಗ್ದಿಲ್ಲ, ಇನ್ನೂ ಭಾಳ ಐತೆ. ಡೋಸಿಂಗ್ ಎಲ್ಲ ಗಾಡಿ ಗಾ ತಗೊಂಡೋಗಬೇಕಾರೆ ಡೋಸಿಂಗ್ ಹೊಡಿತೀವಿ. ಚೋಟು ಆಯನಲ್ಲೇ.